ಹಾರೋಹಳ್ಳಿ: ಹಾರೋಹಳ್ಳಿಯ ಪ್ರಸಿದ್ಧ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಭಾನುವಾರ ವಿಶೇಷ ಪೂಜೆ ಏರ್ಪಡಿಸಲಾಗಿದ್ದು ಮತ್ತು ರಾತ್ರಿ ಜಾಗರಣೆ ಪ್ರಯುಕ್ತ ಸಾಂಸ್ಕೃತಿಕ ಸ್ಪರ್ಧೆಗಳು ಮತ್ತು ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 4:45ಕ್ಕೆ ರುದ್ರಾಭಿಷೇಕ, 6:15ಕ್ಕೆ ಸಪ್ತನದಿಗಳ ಪವಿತ್ರ ಜಲದಿಂದ ಜಲಾಭಿಷೇಕ, ನಂತರ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿದೆ. ಭಾನುವಾರ ಸಂಜೆ 7 ಗಂಟೆಯಿಂದ ಪುರುಷರಿಗೆ ಮತ್ತು ಮಹಿಳೆಯರಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಹಗ್ಗ ಜಗ್ಗಾಟ, ರಂಗೋಲಿ ಸ್ಪರ್ಧೆ, ಮಡಕೆ ಒಡೆಯುವುದು, ಚೀಲ ಜಿಗಿತ, ಕಪ್ಪೆ ಜಿಗಿತ, ಸ್ಲೋ ಸೈಕಲ್ ರೇಸ್ ಮತ್ತು ಸಮೂಹ ನೃತ್ಯ ಗಾಯನ, ವಿಶೇಷ ವೇಷಭೂಷಣ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಆಸಕ್ತರು ಸ್ಪರ್ಧೆಗಳಲ್ಲಿ ಭಾಗವಹಿಸಬಹುದು. ಸೋಮವಾರ ಮಧ್ಯಾಹ್ನ 1:30ಕ್ಕೆ ಅನ್ನದಾಸೋಹ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿವನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸ್ವಾಗತ ಕೋರುವವರು: ಶ್ರೀ ಅರುಣಾಚಲೇಶ್ವರ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎಂ. ಮಲ್ಲಪ್ಪ, ಉಪಾಧ್ಯಕ್ಷರಾದ ಕೃಷ್ಣಪ್ಪ, ದಸರಾ ಆಚರಣಾ ಸಮಿತಿ ಅಧ್ಯಕ್ಷರಾದ ಗೌತಮ್ ಗೌಡ, ಧರ್ಮದರ್ಶಿ ಸಮಿತಿ ಅಧ್ಯಕ್ಷರಾದ ಆದಿತ್ಯ ರಸರಂಜನ್, ಕಾರ್ಯದರ್ಶಿ ಶಂಕರ್ ಸಿಂಗ್, ಉಪಾಧ್ಯಕ್ಷ ಮುರಳೀಧರ್. ಜೀರ್ಣೋದ್ಧಾರ ಸಮಿತಿ ಪ್ರಧಾನ ಕಾರ್ಯದರ್ಶಿ ಜಗದೀಶ್, ಪ್ರಧಾನ ಅರ್ಚಕರಾದ ಮನೋಹರ್, ಅರ್ಚಕರಾದ ಸಂದೀಪ್ ಕುಲಕರ್ಣಿ, ನಾಗೇಶ್ ಚೇತನ್.
ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಹಾರೋಹಳ್ಳಿ ಗ್ರಾಮದ ಅರುಣಾಚಲೇಶ್ವರ ಸ್ವಾಮಿ ದೇವಸ್ಥಾನ. ಇದು ಸುಮಾರು ಒಂದು 500 ವರ್ಷಕ್ಕೂ ಹಳೆಯದಾದಂಥ ಪುರಾತನವಾದ ಶಿವನ ಆಲಯ. ಈ ಶಿವನ ಆಲಯದಲ್ಲಿ ಶ್ರೀ ಪ್ರಸನ್ನ ಪಾರ್ವತಿ ಅಮ್ಮ ಅಂತಂದರೆ ಅಪಿತ ಕುಚಾಂಬ ಸಮೇತ ಶ್ರೀ ಅರುಣಾಚಲೇಶ್ವರ ಸ್ವಾಮಿಯವರು ಕ್ಷೇತ್ರದ ಅಧಿದೇವತೆಗಳಾಗಿ ಇಲ್ಲಿ ನೆಲೆಸಿರ್ತಾರೆ. ಆನಂತರ ಈ ದೇವಸ್ಥಾನದಲ್ಲಿ ಸುತ್ತಲೂ ಇರ್ತಕ್ಕಂಥ ಪುರಾತನವಾದ 63 ಮಂಟಪಗಳಲ್ಲಿ ನಾವು ಎಲ್ಲ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಎಲ್ಲ ಶಿವ, ಭೈರವ, ವೆಂಕಟೇಶ್ವರ ನಾದಿಯಾಗಿ 61 ದೇವರುಗಳು ಈ ಕ್ಷೇತ್ರದಲ್ಲಿ ನೆಲೆಸಿದೆ. ಈ ವರ್ಷ ಶಿವರಾತ್ರಿ 2000 ದಿನಾಂಕ 15/2/2026ರಂದು ಮಹಾಶಿವರಾತ್ರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಬಹಳ ವೈಭವೋಪೇರಿತವಾಗಿ ನಾವು ಆಚರಣೆ ಮಾಡ್ತೇವೆ. ಅದರ ಪ್ರಯುಕ್ತ ಶಿವರಾತ್ರಿ ದಿವಸ ದಿನಾಂಕ 15/2/2026ರಂದು ಬೆಳಿಗ್ಗೆ 5:45ಕ್ಕೆ ಶ್ರೀ ಅರುಣಾಚಲೇಶ್ವರ ಸ್ವಾಮಿಗೆ ರುದ್ರಾಭಿಷೇಕದಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ನಂತರ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಪಾರ್ವತಿ ಅಮ್ಮನವರ ಸಮೇತ ಎಲ್ಲ 61 ದೇವರುಗಳಿಗೂ ಅಭಿಷೇಕ ಮತ್ತು ಅಲಂಕಾರ, ವಿಶೇಷ ಪೂಜಾ ವಿಧಿವಿಧಾನಗಳು ಆದ ಮೇಲೆ ತಕ್ಷಣ ಬೆಳಿಗ್ಗೆ 6 ಗಂಟೆಯಿಂದ ಮಾರನೇ ದಿವಸ 16ನೇ ತಾರೀಕು ಬೆಳಿಗ್ಗೆ 6 ಗಂಟೆ ತನಕ ವಿಶೇಷ ದರ್ಶನದ ಅವಕಾಶ ಇರ್ತದೆ. ಪ್ರತಿ ಜಾವಕ್ಕೆ ಒಂದು ಸಾರಿ, ಅಂದರೆ ಪ್ರತಿ 2:30 ಗಂಟೆಗೆ ಒಂದು ಸಾರಿ ಶ್ರೀ ಅರುಣಾಚಲೇಶ್ವರ ಸ್ವಾಮಿಗೆ ರಾತ್ರಿ ಪೂರ್ತಿ ಇಡೀ ರಾತ್ರಿ ರುದ್ರಾಭಿಷೇಕ ನಡೀತದೆ. ಅದೇ ರೀತಿ ಈ ಜಾಗರಣೆ ಇರ್ತಕ್ಕಂಥ ಭಕ್ತಾದಿಗಳಿಗೆ ಅನುಕೂಲ ಆಗಲಿ, ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗ್ರಾಮೀಣ ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಪರ್ಧೆಗಳನ್ನ ಸಾರ್ವಜನಿಕರಿಗಾಗಿ ಮತ್ತು ಭಕ್ತಾದಿಗಳಿಗಾಗಿ ಏರ್ಪಡಿಸಿದ್ದೀವಿ. ಈ ಒಂದು ಅಭೂತಪೂರ್ವವಾದಂಥ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಅರುಣಾಚಲೇಶ್ವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ತೇನೆ. ಅದೇ ರೀತಿ ಮಾರನೇ ಶಿವರಾತ್ರಿ ಆದ ಮರುದಿನ ದಿನಾಂಕ 16/2/2026ರಂದು ಸೋಮವಾರ ಬೆಳಿಗ್ಗೆ 8:30ರಿಂದ 12:30 ತನಕ ಗಿರಿಜಾ ಕಲ್ಯಾಣ ಕಾರ್ಯಕ್ರಮ ಇರ್ತದೆ. ಅದು ಶಾಸ್ತ್ರೋಕ್ತವಾಗಿ ಶಿವ ಪಾರ್ವತಿಯರಿಗೆ ವಿವಾಹ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ, ಅದ್ಧೂರಿಯಾಗಿ ಮೂಡಿಬರ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ 16ನೇ ತಾರೀಕು ಬೆಳಿಗ್ಗೆ ಭಾಗಿಗಳಾಗಬೇಕು ಮತ್ತು ಮಧ್ಯಾಹ್ನ 12:30ರಿಂದ ಸಂಜೆ 4 ಗಂಟೆ ತನಕ ಶುಚಿ ರುಚಿಯಾದಂಥ ಅವರೆಕಾಳು ಸಾರು ಮುದ್ದೆ ಮತ್ತು ಪಾಯಸದ ಸಮೇತ ಅನ್ನದಾಸೋಹ ಕಾರ್ಯಕ್ರಮ ನಡೀತದೆ. ಇದಕ್ಕೂ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಾವಿರಾರು ಜನ ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ.